ಕೇಶವ್ ಅವರೇ, ಈಗ ಇಂಥ ಕೇಸ್ಗಳಿಗೆ ಸಂಬಂಧಪಟ್ಟಂತೆ ಈಗ ತಿಮರೋಡಿಯನ್ನೋ, ಮಟ್ಟಣ್ಣನವರನ್ನೋ, ಜಯಂತ್ನೋ ಅಥವಾ ವಿಠಲಗೌಡನನ್ನೋ ಇವ್ರನ್ನ ಯಾರನ್ನಾದರೂ ಅರೆಸ್ಟ್ ಮಾಡಿ ಒಳಗಡೆ ಹಾಕಿಬಿಟ್ರೆ ಅದು ಅಲ್ಲಿಗಲ್ಲಿಗೆ ಸಮ ಆಯಿತು, ನಮಗೆ ತೃಪ್ತಿ ಆಯಿತು ಅನ್ನೋ ಧಾಟಿಯಲ್ಲಿ ನೀವಿದ್ದೀರಾ ಅಥವಾ ಇಲ್ಲ ಥರೋ ಇನ್ವೆಸ್ಟಿಗೇಷನ್ ನಡೀಲಿ, ಯಾರ್ಯಾರ ಪಾತ್ರಗಳೇನೇನಿದೆ ಅಂತ ಹೇಳಿ ನ್ಯಾಯಾಲಯ ಹೇಳಿ. ಈಗ ಪೊಲೀಸ್ ಅರೆಸ್ಟ್ ಮಾಡೋದು, ಎಸ್ I T arrest ಮಾಡೋದು ದೊಡ್ಡ ವಿಷಯ ಅಲ್ಲ. ನ್ಯಾಯಾಲಯ ಹೇಳುತ್ತಲ್ಲ, ನ್ಯಾಯಾಲಯ ಶಿಕ್ಷೆ ಕೊಡುತ್ತಲ್ಲ, ಅದು ಬೇರೆನೇ ವಿಚಾರ ಇರುತ್ತೆ. ಮತ್ತು ಇವರುಗಳು ಇಲ್ಲಿವರೆಗೂ ಇರೋದು ನೋಡಿ, ಚಿನ್ನಯ್ಯನಿಗಾಗಿದ್ದೇ ಇಷ್ಟೊತ್ತಿಗೆ ಇವರೆಲ್ಲರಿಗೂ ಆಗ್ಬಿಡ್ಬೇಕಾಗಿತ್ತೇನೋ ಕೇಶವ್ ಅವರೇ, ಚಿನ್ನಯ್ಯನಿಗಾಗಿದ್ದೇ ಇಷ್ಟೊತ್ತಿಗೆ ಇವರೆಲ್ರಿಗೂ ಆಗ್ಬಿಡ್ಬೇಕಾಗಿತ್ತೇನೋ. ಇವ್ರು ಯಾರು ನಾನು ಹೆಣ ತೋರಿಸ್ತೀನಿ ಬನ್ನಿ, ನಾನು ಅಗಿತೀನಿ ಬನ್ನಿ, ನಾನು ಹೂತಾಕಿದ್ದೀನಿ ಬನ್ನಿ ಅಂತ ಇವ್ರು ಯಾರೂ ಹೇಳಲಿಲ್ಲ. ಹೂತಾಕಿದ್ದು ನಾನೇ ಅಂತ ಹೇಳ್ಕೊಂಡು ಬಂದಂಥ ಮೊದಲ ವ್ಯಕ್ತಿ ಚಿನ್ನಯ್ಯನೇ. ಅಥವಾ ಚಿನ್ನಯ್ಯನ ಇವ್ರು ಹೇಳಿಸಿರಬಹುದು, ನಮಗೆ ಗೊತ್ತಿಲ್ಲ, ಗೊತ್ತಿಲ್ಲದಿರೋ ವಿಷಯದ ಬಗ್ಗೆ ನಾನು ಮಾತಾಡಲ್ಲ. ಸಂಚು ಮಾಡಿದ್ರು ಅಂತ ಆದರೂ ಚಿನ್ನಯ್ಯನ ಕಾನೂನು ಎಳ್ಕೊಂಡು ಹೋಯ್ತೆ ವಿನಃ ಸ ಷಡ್ಯಂತ್ರ ಮಾಡಿದರು, ಒಟ್ಟಿಗೆ ಊಟ ಮಾಡಿದರು, ಡೆಲ್ಲಿಗೆ ಇವರು ಫ್ಲೈಟ್ ಟಿಕೆಟ್ ಬುಕ್ ಮಾಡ್ಕೊಂಡು ಹೋಗಿದ್ರು, ಚಿನ್ನಯ್ಯನ ಅಕೌಂಟ್ ದುಡ್ಡು ಹಾಕಿದ್ರು, ಇವುಗಳ ಆಧಾರದ ಮೇರೆಗೆ ಇವರನ್ನು ಅಪರಾಧಿಗಳು ಅಂತಲೋ ಆರೋಪಿಗಳು ಅಂತಲೋ ಅಥವಾ ನಿರ್ದೋಷಿಗಳು ಅಂತಲೋ ಕನ್ಸಿಡರ್ ಮಾಡಿಲ್ಲ. ಸೊ ಇಲ್ಲಿ ಈ ಕ್ಷಣದ ರಿಯಾಕ್ಷನ್ ಇದು, ಇವರೆಲ್ಲರನ್ನೂ ಒಳಗಡೆ ಹಾಕ್ಸ್ಬೇಕಾಗಿತ್ತು, ಅಪಪ್ರಚಾರ ಮಾಡಿದ್ರು, ಮರ್ಯಾದೆ ತೆಗೆದಿದ್ರು, ಇವ್ರು ನೋಡ್ಬೇಕು ನಾನು ಇವ್ರು ಜೈಲು ಒಳಗಡೆ ಇರೋದು, ಆ ತರಹದ್ದಿದೆಯಾ ನಿಮ್ಮ ಮೈಂಡಲ್ಲಿ ಈಗ ಅಂತ?
ಖಂಡಿತ ಆ ರೀತಿಯ ಭಾವನೆ ನಮ್ಮಲ್ಲಿ ಇಲ್ಲ ಸರ್.
ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ, ಒಬ್ರನ್ನು ಜೈಲಿನಲ್ಲಿ ನಾವು ನೋಡ್ಬೇಕಾದ್ರೆ ಅವನು ತಪ್ಪಿತಸ್ಥ ಆಗಿರ್ಬೇಕು, ಆರೋಪಿ ಆಗಿರ್ಬೇಕು ಅಥವಾ ಅಪರಾಧಿ ಆಗಿರ್ಬೇಕು.
ಹ್ಮ್ ಹ್ಮ್
ನಮ್ಮಲ್ಲಿ ಏನು ಈಗ ನಮ್ಮ ಭಾವನೆ ಇದೆ ಅಂತ ಹೇಳಿದ್ರೆ, ಎಲ್ಲವೂ ಇವರು ಹೇಳಿದ್ದು
ಹ್ಮ್ ಹ್ಮ್
ಈಗ ಏನು ಇಂಟ್ರೀಮ್ ರಿಪೋರ್ಟ್ ಫೈಲ್ ಮಾಡಿದಾರೋ ಇದ್ರಲ್ಲಿ ಏನಿದೆ ಅಂತ ಹೇಳುವಂಥದ್ದು ನಮಗೆ ಯಾರಿಗೂ ಗೊತ್ತಿಲ್ಲ, ನಾವು ಮಾತಾಡ್ಲಿಕ್ಕೂ ಆಗುದಿಲ್ಲ.
ಓಕೆ,
ಅದು ತನಿಖೆ ಆದ ನಂತರ ಗೊತ್ತಾಗ್ಬೇಕು ಅಂತ ಹೇಳುವಂಥದ್ದು ಸತ್ಯ.
ಹ್ಮ್
ಟ್ರಯಲ್ ಆದ್ಮೇಲೆ ಎಲ್ಲವೂ ಗೊತ್ತಾಗ್ಬೇಕು ಅಂತ ಹೇಳುವಂಥದ್ದು ಸತ್ಯ.
ಹ್ಮ್ ಹ್ಮ್
ಟ್ರಯಲ್ ಆದ ಮೇಲೆ ಅಲ್ಲಿ ಲೂಪ್ ಹೋಲ್ಸ್ ಏನಿದೆ, ಅದಕ್ಕೆ ಬೇಕಾದಾಗ ಏನ್ ಮಾಡಿದ್ದಾರೆ ಅಂತ ಹೇಳುವಂಥದ್ದನ್ನು ಕೋರ್ಟ್ ಗಮನಿಸ್ತದೆ.
ಹ್ಮ್
ಅಲ್ಲಿ ನನಗೆ ಗೊತ್ತಿಲ್ಲದೆ ನಾನು ತಪ್ಪು ಮಾಡಿದೆ ಅಂತ ಹೇಳಿ ಈ ನೆಲದಲ್ಲಿ ಒಬ್ಬ ತಪ್ಪಿಸಿಕೊಳ್ಳ ಸಾಧ್ಯ ಇಲ್ಲ, ಕಾನೂನಿಂದ ಅವನು ತಪ್ಪಿಸಿಕೊಳ್ಳಿಕ್ಕೂ ಸಾಧ್ಯ ಇಲ್ಲ.
ಹ್ಮ್
ಅಥವಾ ನಾನು ಹಾಗೆ ಮಾಡಬಾರ್ದಿತ್ತು, ನನಗೆ ಹೀಗೆ ಆಗ್ಬಾರ್ದಿತ್ತು ಅಂತ ಹೇಳುವಂಥದ್ದು ಕೂಡ ಸರಿಯಲ್ಲ, ಅದು ಕೂಡ ನಮ್ಮ ಕಾನೂನಿನಲ್ಲಿ ಅವಕಾಶ ಇಲ್ಲ.
ಹ್ಮ್
ಹಾಗಂತೇಳಿ ತೊಂಬತ್ತೊಂಬತ್ತು ಆರೋಪಿಗಳು ತಪ್ಪಿಸಿಕೊಂಡ್ರು ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗ್ಬಾರ್ದು ಅಂತ ಹೇಳುವಂತ ನಮ್ಮ ಕಾನೂನು.
ಹ್ಮ್
ಆ ದೃಷ್ಟಿಯಲ್ಲಿ ನಾವು ನೋಡ್ತಾ ಹೋದ್ರೆ ಅವನು ಜೈಲಲ್ಲಿ ಇದ್ದ ಕೂಡಲೇ ನಾವು ಸಂತೋಷ ಪಡುವವರಲ್ಲ.
ಹ್ಮ್
ಆದ್ರೆ ನಾವು ಏನು ಹೇಳ್ತೇವೆ ಅಂತ ಹೇಳಿದ್ರೆ, ಅನವಶ್ಯಕವಾಗಿ ಒಬ್ಬರನ್ನು ಎಳೆದು ತಂದು ಒಬ್ಬರ ಮಾನಹರಣ ಮಾಡಿ ಒಂದು ವ್ಯಕ್ತಿಯನ್ನು ಎಷ್ಟು ಹೀನಾಯವಾಗಿ ಬೈಲಿಕ್ಕೆ ಸಾಧ್ಯ ಇದೆಯೋ ಅಷ್ಟು ಬೈದು ಎಲ್ಲ ಮಾಡಿದ ಮೇಲೆ ಮಾನನಷ್ಟ ಮೊಕದ್ದಮೆ ಇದೆ ಅಥವಾ ಕ್ರಿಮಿನಲ್ ಡಿಫಾಮೇಶನ್ ಇದೆ, ಅದೆಲ್ಲ ಬೇರೆ ವಿಷಯ.
ಹ್ಮ್ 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 ಹ್ಮ್
ಅದು ಕೋರ್ಟ್ ನಾಳೆ ಖಂಡಿತವಾಗಿಯೂ ನ್ಯಾಯಾಲಯ ಅದು ತೀರ್ಮಾನ ಕೊಡ್ತದೆ.
ಹ್ಮ್
ಆದ್ರೆ ನಾವು ವಿಘ್ನ ಸಂತೋಷಗಳಂತೂ ಖಂಡಿತ ಅಲ್ಲ.
ಓಕೆ,
ಅವನನ್ನು ಜೈಲಲ್ಲೇ ಕೂತ್ಕೊಳ್ಬೇಕು. ಏನು ಚಿನ್ನಯ್ಯ ಮೂರು ತಿಂಗಳು ಇದ್ರು ಅಂತ ಹೇಳಿ ನಾವು ಬೇಸರ ಪಟ್ಟವರಲ್ಲ. ಯಾಕಂತ ಹೇಳಿದ್ರೆ ಚಿನ್ನಯ್ಯ ಜೈಲಿನಲ್ಲಿ ಇದ್ದದ್ದನ್ನು ನಾವು ಕಂಡು ಅವನು ಪಾಪ ಹೀಗಾಗ್ಬಾರ್ದಿತ್ತು, ಅವನೊಬ್ಬ ಏನು ಇನ್ನೋಸೆಂಟ್ ಪರ್ಸನ್ ಬಂದು ಇಲ್ಲಿ ಈ ರೀತಿ ಮಾಡಿದಲ್ಲ, ಅವನನ್ನು ಬಲಿಪಶು ಮಾಡಿದ್ರಲ್ಲ, ಅವರು ಶಿಕ್ಷೆ ಆಗ್ಬೇಕು ಅಂತ ಹೇಳಿ ಭಾವಿಸಿದವರು ನಾವು.
ಹ್ಮ್ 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 ಹ್ಮ್
ಹಾಗಾಗಿ ಯಾವತ್ತೂ ನಾವು
ಓಕೆ, ಈಗ
ಏನೋ.
ಫೈನ್, ನಾನು ಮಾತಾಡ್ತೀನಿ ಕೇಶವ್ ಅವರೇ, ಮಾತಾಡ್ತೀನಿ ನಾನು ನಿಮ್ಮನ್ನು. ಈಗ ಇಲ್ಲಿ ಈಗ ನಾಗರಾಜ್ ಸರ್, ಈಗ ಬೆಂಗಳೂರಿನ ತೇಜಸ್ಗೌಡ, ಉಜಿರೆ ನಿವಾಸಿ ಭಾಸ್ಕರ್ ಬಡೆಕೊಟ್ಟು, ಧರ್ಮಸ್ಥಳ ನಿವಾಸಿ ಸುರೇಂದ್ರ ಪ್ರಭು ಧನಕೀರ್ತಿ ಒಂದು ಅರ್ಜಿಯನ್ನು ಹಾಕ್ಕೊಳ್ತಾರೆ. ಇಡೀ ಟೀಮ್ ಇದೆಯಲ್ಲ, ಅದ್ರ ಬಗ್ಗೆ ಒಂದು ತನಿಖೆ ಆಗಬೇಕು ಅಂತ ಹೇಳಿ. ಇದನ್ನು ಯಾವ ಆ್ಯಂಗಲಲ್ಲಿ ಯೋಚನೆ ಮಾಡಬೇಕಾಗುತ್ತೆ ಎಸ್ ಐ ಟಿ? ಸೇಮು ಈಗ ಇದು ಹೆಣ ಹೊತ್ತುಬಿಟ್ಟಿದ್ದೀನಿ, ಇಂತಿಂಥವ್ರ ಕಾರಣ ನನಗೆ ಗೊತ್ತು, ನನಗೆಲ್ಲ ಗೈಡ್ ಮಾಡ್ತಾಯಿದ್ರು, ಇನ್ಸ್ಟ್ರಕ್ಷನ್ಸ್ ಬರ್ತಾಯಿತ್ತು, ಹೆಣ ಹೆಗಲ ಮೇಲೆ ಹಾಕೊಂಡು ಬಂದ್ಬಿಡ್ತಿದ್ದೆ ಅಂತೆಲ್ಲ ಚಿನ್ನಯ್ಯ ಹೇಳಿದಾಗ ಅವರು ನಂಬುವುದಾದರೆ, ಆ ತನಿಖೆ ಮಾಡುವುದಾದರೆ ಇವರುಗಳ ವಿಚಾರಣೆ ಹೇಗೆ? ನಿಮಗೆ ಈ ಟೀಮ್ ಮೇಲೆ ಸಂಶಯ ಇದೆ ಸ್ವಾಮಿ, ಮಾನ ಮರ್ಯಾದೆ ಕಳೆದರು ಕ್ಷೇತ್ರದ್ದು ಈ ಭಾಗದ್ದು ಅಂತ ಬಂದಾಗ ಏನು ಪ್ರೊಸೀಡ್ ಆಗಿಲ್ಲ ಅಂತನಾ ಇದು ಇಲ್ಲಿವರೆಗೂ ಸೋಫಾರ್?
ಹಾಗಲ್ಲ, ಯಾರು ಬೇಕಾದ್ರೂ ಸುದ್ದಿ ಕೊಡ್ಬೋದು.
ಹ್ಞೂ
ಈ ಒಂದು ಎಸ್ ಐ ಟಿ ಮಾಡಿದ ಉದ್ದೇಶನೇ ಅದು.
ಹ್ಞೂ
ಅದು ಇದೇ ರೀತಿ ನಡಿಬೇಕಂತೇನಿಲ್ಲ.
ಹ್ಞೂ
ಅದು ಅಲ್ಟಿಮೇಟಾಗಿ S I T based on the merits.
Okay
ಆ ಇನ್ಪುಟ್ಸಲ್ಲಿ ಯಾರು ಬೇಕಾದ್ರೂ ಕೊಡ್ಬೋದು, ಯಾವ ರೀತಿ ಬೇಕಾದ್ರೂ ಕೊಡ್ಬೋದು, ಅದು ಅವರ ಸ್ವಾತಂತ್ರ್ಯ.
ಹ್ಞೂ ಹ್ಞೂ ಹ್ಞೂ
ಆದರೆ ಕೊಟ್ಟವನು ಆ ವಿಷಯವನ್ನು ಸಾಬೀತು ಮಾಡಬೇಕು, ಜವಾಬ್ದಾರಿ.
ಇವರೆಲ್ಲ ಹಿಂಗೆ ಷಡ್ಯಂತ್ರ ಮಾಡಿದ್ದಾರೆ.
ಹೌದು, ನಾನು ಏನು ದೂರು ಕೊಟ್ಟಿರ್ತಾನೋ ದೂರಿನ ಅಂಶಗಳನ್ನು ರುಜುವಾತು ಮಾಡಬೇಕು ಫಸ್ಟು, ಅಂದ ಪ್ರೈಮಾ ಫೇಸಿಯಾ ಎಸ್ಟಾಬ್ಲಿಷ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ಒಂದು ಚೀಟಿ ಬರೆದು ಹಾಕೋದಲ್ಲ, ದೂರಿಗೆ ಮಹತ್ವ ಇದೆ.
ಹ್ಞೂ ಹ್ಞೂ
ಏಕೆಂದರೆ you are setting law into motion.
ಹ್ಞೂ
ಆ ಕಾನೂನನ್ನು ಕೆಲಸ ಮಾಡುವಾಗೆ ಮಾಡ್ತೀರಾ, ಕಾನೂನಿನ ವ್ಯವಸ್ಥೆ
ಈಗ ಚಿನ್ನಯ್ಯ ಒಂದು ಬುರುಡೆ ಎರಡು ಮೂಳೆ ಹಿಡ್ಕೊಂಡು ಬಂದುಬಿಟ್ರೆ, ನಾಗರಾಜ್ ಸರ್, ಚಿನ್ನಯ್ಯ ಒಂದು ಬುರುಡೆ ಎರಡು ಮೂಳೆ ಹಿಡ್ಕೊಂಡು ಬಂದ್ಬಿಟ್ಟು ಬ್ಯಾಗಲ್ಲಿ ನಾನು ಊತಿದ್ದೆ ಅಂತ ಹೇಳಿಬಿಟ್ರೆ ಅದು ಮಹತ್ವ, ಅದು ನಾವು ನಂಬಬೇಕು. ಇಟಾಚಿ ತರಿಸ್ಬಿಡ್ತೀವಿ, ಲಕ್ಷಗಟ್ಟಲೆ ಖರ್ಚು ಮಾಡಿಬಿಡ್ತೀವಿ ಅದಕ್ಕೆ ನಾವು.
ಆಗಲ್ಲ. ಮೂಳೆ ಅಲ್ಲ ತಂದಿದ್ದವನು, ತಲೆಬುರುಡೆ.
ಹಾಂ, ತಲೆ ಬುರುಡೆ ಎರಡು ಮೂಳೆ. ಹ್ಞೂ
ತಲೆಬುರುಡೆ is part of the human being ಅಲ್ವಾ, ಒಂದು ಜ ಲೈಫಿನ ಒಂದು ಜೀವದ ಒಂದು ಅಂಗ.
ಹ್ಞೂ ಈಗ ಯಾವುದೋ ಸ್ಮಶಾನದಲ್ಲಿ ಯಾರೋ ತಂದುಬಿಟ್ರೆ, ಯಾವುದೋ ಸ್ಮಶಾನ ಬುರುಡೆ ತಂದುಬಿಟ್ರೆ ಓಕೆನಾ?
ಅವನು ಹೇಳ್ತಾ ಇದ್ದಾನಲ್ಲ, ನಾನು ಅದನ್ನು ಸತ್ಯಾಸತ್ಯತೆನ ಪರಾಮರ್ಶಿಸಿ ನೋಡಬೇಕಲ್ವ, ಅದೇ investigation. But on the face of it on the face of it he admits admits ಎಲ್ಲಿ?
ಹ್ಞೂ
Before the court.
ಹ್ಞೂ
ಕೋರ್ಟಿನ ಸ್ಟೇಟ್ಮೆಂಟ್ ಆಧಾರದ ಮೇಲೆ ಅವರು ಎಫ್ ಐ ಆರ್ ಮಾಡಿ ಅದನ್ನು ತನಿಖೆಗೆ ರವಾನಿಸಿದರು.
ಹ್ಞೂ ಹ್ಞೂ ಹ್ಞೂ
ಆ ರವಾನಿಸಿದ ತನಿಖೆ ಮುಂದುವರೆದು ಎಸ್ ಐ ಟಿಗೆ ಹೋಯಿತು.
ಹ್ಞೂ ಹ್ಞೂ
ಹಾಗಾದರೆ ಬೇಸಿಕ್ ಎಪಿಸೆಂಟರ್ ಆಫ್ the ಇದು ತಲೆಬುರುಡೆ, ಅಲ್ಲಿಂದ ಶುರುವಾಗಿದ್ದು ಈ ಸ್ಟೋರಿ.
ಓಕೆ ಓಕೆ
ಅಲ್ಲಿಂದ ನಂಬಬೇಕಾಯಿತು. ಪ್ರೈಮಾ ಫೇಸಿಯ ಅವನು ಒಂದು ವಸ್ತು ಸಾಕ್ಷ್ಯ ತತ್ತಾನೆ, ಮೆಟೀರಿಯಲ್ ಎವಿಡೆನ್ಸ್ ಅದು.
ಹ್ಞೂ ಹ್ಞೂ ಓಕೆ ಫೈನ್.
ಅದು ಸತ್ಯವೋ ಸುಳ್ಳೋ ಅನ್ನೋದನ್ನ ಪರಾಮರ್ಶಿಸಿ ನೋಡಬೇಕಾದ್ರೆ ಕೇಸ್ ರಿಜಿಸ್ಟರ್ ಮಾಡಿಕೊಂಡ್ರು, ತನಿಖೆ ಮಾಡಿದರು.
ಹ್ಞೂ ಹ್ಞೂ ಫೈನ್.
ಆದರೆ ಮಾಡುವಾಗ ಒಂದಲ್ಲ ನೂರಾರು ಮಾಡಿದ್ವಿ ಈ ಥರದ್ದು ಅಂತ ಹೇಳಿದ್ದಾರೆ.
ಸಂಕೇತ್ ಸರ್. ಹ್ಞೂ ಓಕೆ
ನೂರಾರು ಅಂದರೆ ಎಲ್ಲಿ ಮಾಡಿದ್ರಿ, ಎಲ್ಲೆಲ್ಲಿ ಓತಾಕಿದ್ರಿ ಅಂತ.
ಓಕೆ
ಹಾಗಾದರೆ ಅದನ್ನು ಬಿಡೋಕ್ಕೆ ಬರಲ್ಲ. ಈ ತಲೆಬುರುಡೆ ಎಲ್ಲಿದು, ಅಲ್ಲಿಂದ ಅಂತ ಶುರುವಾಯಿತು.
ಹ್ಞೂ ಫೈನ್. ಸಂಕೇತ್ ಸರ್.
ಅದು ಇಂಥ ಕಡೆನೇ ನಾವು ತೊಗೊಂಡ್ವಿ ಅಂತ.